ಹಾಯ್ ಹಲೋ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಬೆಳಿಗ್ಗೆ ನಾನಿಲ್ಲಿ ದೋಸೆಯನ್ನು ಮಾಡ್ತಾ ಇದ್ದೇನೆ. ಈ ವಿಡಿಯೋ ನೋಡಿ, ನಾನು ನಿನ್ನೆ ಶೂಟ್ ಶೂಟ್ ಮಾಡಿದ್ದೆ, ಅದು ಎಡಿಟ್ ಮಾಡುವಾಗ ಡಿಲೀಟ್ ಆಗಿತ್ತು. ನೋಡಿ, ಅಲ್ಲಿ ಪ್ರವೀಣ್ ಅವರು ಎರಡು ಕೊಯ್ದರು, ಮೇಲೆ ಇತ್ತು ನೋಡಿ. ಒಂದು ಕೆಳಗೆ ಬಿದ್ದದರ ಸಿಪ್ಪೆನೆ ಹೋಯಿತು, ಮತ್ತೊಂದು ತುಂಬ ಒಳ್ಳೆದಿತ್ತು, ಆದರೆ ಸಿಹಿ ಇರಲಿಲ್ಲ, ಚಪ್ಪೆ ಇತ್ತು. ಇದು ನೋಡಿ, ಈ ಹೂವು ನೋಡಿ, ಈ ಥರ ಜುಮ್ಕಿ ಥರ. ಇದು ನೋಡಿ ಹಲಸಿನಕಾಯಿ, ಚಿಕ್ಕ ಚಿಕ್ಕದುಂಟು ಈ ಮರದಲ್ಲಿ, ಇನ್ನು ದೊಡ್ಡದಾಗಬೇಕಷ್ಟೇ. ನೋಡಿ, ಬಿಸಿಲಿಗೆ ಕಾಣುವುದಿಲ್ಲ, ಬಿದ್ದರೆ ನದಿಗೆ. ಹೋದ ಸಲ ಕೂಡ ನಾನು ನಿಮಗೆ ತೋರಿಸಿದ್ದೆ, ತುಂಬ ನದಿಗೆ ಬಿದ್ದಿತ್ತು. ಇದು ನೋಡಿ ಕಾಡು ಬದನೆ, ಚಿಕ್ಕ ಗಿಡ, ಆದರೆ ಅದರಲ್ಲಿ ತುಂಬ ಉಂಟು. ಪದಾರ್ಥಕ್ಕೆ ತುಂಬ ಒಳ್ಳೆ ಆಗ್ತದೆ ಅಂತೆ ಅದು. ಇದು ನೋಡಿ ಹುಳಿ ಸಿಕ್ಕಿತ್ತು ನನಗೆ, ಸ್ವೀಟ್ ಉಂಟು ಇದು, ಸ್ವೀಟ್ ಹುಳಿ. ಇಲ್ಲಿ ನೋಡಿ, ನಾನು ಅಜ್ಜಿ ಮನೆಗೆ ಬಂದಿದ್ದೆ, ಅಲ್ಲಿ ನೋಡಿ ಹೂವು ಆಗಿದೆ ನೋಡಿ. ಇದರಲ್ಲಿ ಕಲರ್ ಕಲರ್ ಇದೆ, ಜೀರಿಗೆ ಮೆಣಸು ಕೂಡ ಇದೆ, pink colour, red colour, white colour, yellow colour ಎಲ್ಲ ಇದೆ ನೋಡಿ. ಇದೊಂದು ನೋಡಿ, ನದಿ ಹತ್ತಿರ ಇದೆ ಆಯಿತಾ, ಎಷ್ಟು ಚೆಂದ ಇದೆ, ಗೊಂಚಲು ಗೊಂಚಲಾಗಿ ತುಂಬ ಚೆಂದ ಉಂಟು. ಅಲ್ಲಿ ಮೇಲೆ ಮರ ತನಕ ಹೋಗಿದೆ ಅದು, ಬಳ್ಳಿಯಾಗಿ, ಬಳ್ಳಿಯಲ್ಲಿ ಆಗೋದದು. ನೋಡಿ ಎಷ್ಟಿದೆ. ಇದು ನೋಡಿ ಬಸಳೆ ಗಿಡ, ಅಂದರೆ ಬೀಜ ಹಾಕಿ ಆದದ್ದು ನೋಡಿ. ಅಲ್ಲಲ್ಲಿ ತುಂಬ ತುಂಬ ಉಂಟು. ಬೀಜ ಆಗಿತ್ತು ಬಸಳೆ ಇದರಲ್ಲಿ, ಅದು.